ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪುನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯರೇ, ರಾಮಧ್ಯಾನ ಪಾರಾಯಣರೇ, ರಾಮಾಸಕ್ತರೇ, ರಾಮಚಿಂತಕರೇ, ಈ ಒಂದು ಮುನ್ಸೂಚನೆಯನ್ನು ಕೊಡಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾಯಿದೆ. ನಮ್ಮ ಕಣ್ಣು ಮುಂದೆ ನಮ್ಮ ಕಾಲದಲ್ಲಿ ಪವಾಡ ಒಂದು ಸೃಷ್ಟಿ ಆಗ್ತಾ ಇದೆ, ಆಗ್ತಾನೇ ಇದೆ. ಇನ್ನು 22ನೇ ತಾರೀಖಿಗೆ ಆ ಪವಾಡದ ದರ್ಶನ ಆಗುತ್ತೆ. ಸುತ್ತಮುತ್ತಲ ದರ್ಶನಗಳನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ಆದರೆ ಕೇಂದ್ರ ದರ್ಶನ, ಮೂಲ ದರ್ಶನ ಆಗತಕ್ಕಂಥದ್ದು 2024ನೇ ಇಸವಿಯ ಜನವರಿಯ 22ನೇ ತಾರೀಖು. ಪವಾಡ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಹಳ ದೊಡ್ಡ ಇತಿಹಾಸ ಅದರದ್ದು. ಸರಿಸುಮಾರು ಎಲ್ಲರಿಗೂ ಗೊತ್ತಿದೆ. ಸರಿಸುಮಾರು 500 ವರ್ಷಗಳ ಕಾಲ ಹೋರಾಡಿ ನ್ಯಾಯಾಲಯದಲ್ಲಿ ಭಾಗವಹಿಸಿ ಬಹಳ ದೊಡ್ಡ ವಾದವಿವಾದಗಳು ನಡೆದು, ಚಳವಳಿಗಳು ನಡೆದು, ಮುಷ್ಕರಗಳಾಗಿ, ಸತ್ಯಾಗ್ರಹಗಳಾಗಿ, ಅಂತೂ ಸರ್ವೋಚ್ಚ ನ್ಯಾಯಾಲಯ ಆ ರಾಮ ಜನ್ಮಭೂಮಿ ಎನ್ನತಕ್ಕಂಥದ್ದನ್ನು ಸಿಂಧು ಮಾಡಿತು. ಸಿಂಧು ಮಾಡಿ ನಮಗೆ, ಅಂದರೆ ಯಾವತ್ತು ಹಿಂದೂ ಪ್ರಜಾ ಸಮೂಹಕ್ಕೆ ತುಂಬ ಸಂತೋಷವನ್ನು, ಆನಂದವನ್ನು ಉಂಟು ಮಾಡಿತು. ಜೊತೆಗೆ ಒಂದು ಪುಟ್ಟ ನೋವು ಇದೆ. ನಮ್ಮ ಆರಾಧ್ಯವಾಗಿರತಕ್ಕಂಥ ಶ್ರೀರಾಮಚಂದ್ರರ ಜನ್ಮಸ್ಥಾನದಲ್ಲಿ ಶ್ರೀರಾಮರ ಗುಡಿಯನ್ನು ಕಟ್ಟಲಿಕ್ಕೆ 500 ವರ್ಷ ಬೇಕಾಯ್ತಾ ನಮಗೆ ಅಂತ. ಇರಲಿ, ಅದರ ಬಗ್ಗೆ ಮಾತಾಡೋದು ಬೇರೆ ವಿಷಯಗಳು. ನನ್ನ ಉದ್ದೇಶ ಅದರ ಚರಿತ್ರೆಯನ್ನು ಕೂತು ಮಾತಾಡುವುದಲ್ಲ. ಈ ಒಂದು ಸುಸಂದರ್ಭದಲ್ಲಿ ಇಡೀ ಪ್ರಪಂಚವೇ ಪಾಲ್ಗೊಳ್ತಾ ಇದೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಆ ರಾಮ ಜನ್ಮಭೂಮಿಯ ದತ್ತಿಯನ್ನು ಮಾಡಿದ ಮೇಲೆ ಈ ರಾಮ ಮಂದಿರವನ್ನು ಕಟ್ಟಲಿಕ್ಕಾಗಿ ಎಷ್ಟು ಬೇಕಾಗಬಹುದು ಅಂತ ಯೋಚನೆ ಮಾಡಿದರು. ಏನೊಂದು 1000 ಕೋಟಿ ಬೇಕಾಗ್ಬೋದಾ ಅಂತ ಅಂದುಕೊಂಡು ಪ್ರಾರ್ಥನೆ ಮಾಡಿದರು. ರಾಮಾಸಕ್ತರಲ್ಲಿ ತಮ್ಮ ಪ್ರಾರ್ಥನೆಯನ್ನು ಮಂಡನೆ ಮಾಡಿದರು. ಕೇಂದ್ರ ಸರ್ಕಾರ 1 ರೂಪಾಯಿ ಕೊಡ್ತು. 1 ರೂಪಾಯಿ 1,000 ಕೋಟಿಯ ಖರ್ಚಿನ ನಿರೀಕ್ಷಣೆ. ಆ ದತ್ತಿಯ ಧರ್ಮದರ್ಶಿಗಳು ಪ್ರಪಂಚದ ಕಡೆಗೆ ಮುಖ ಮಾಡಿ ಪ್ರಾರ್ಥನೆ ಮಾಡಿದರು. ಇಂಥದ್ದೊಂದು ಐತಿಹಾಸಿಕವಾಗಿರತಕ್ಕಂತಹ ದೇವಸ್ಥಾನವೊಂದು ನಿರ್ಮಾಣವಾಗಲಿದೆ, ಆಗ್ತಾ ಇದೆ, ಬಹಳ ಮಹತ್ವವಾದ ವಿಷಯ, ಹೇ ದಯವಿಟ್ಟು ಅದರ ನಿರ್ಮಾಣಕ್ಕೆ ಸಹಾಯ ಮಾಡಿ ಅಂತ ಕೇಳಿದರು. 1 ರೂಪಾಯಿ ಮೂಲ, 1 ಲಕ್ಷ, 2 ಲಕ್ಷ, 10 ಲಕ್ಷ, 20 ಲಕ್ಷ, 50 ಲಕ್ಷ, 60 ಲಕ್ಷ, 1 ಕೋಟಿ, 10 ಕೋಟಿ, 20 ಕೋಟಿ, 50, ಅರೆ ಬರ್ತಾನೆ ಇದೆ ರೀ ದುಡ್ಡು. 100 ಕೋಟಿ ಆಗೋಯ್ತು, 200 ಕೋಟಿ, ಆಮೇಲೆ ಅದಕ್ಕೇನು ಕಡಿಮೆ ಹೇಳೋ ಹಾಗಿಲ್ವಲ್ಲ ಈಗ. 300 ಕೋಟಿ, 500 ಕೋಟಿ, 700 ಕೋಟಿ, 1000 ಕೋಟಿ. ಕರೆ ಕೊಟ್ಟು ಕೇವಲ 30 ದಿವಸಗಳು ಆಗಲಿಲ್ಲ. ದೇಗುಲದ ನಿರ್ಮಾಣಕ್ಕೆ ಎಷ್ಟು ಹಣ ಬೇಕೋ ಅಷ್ಟು ಬಂದುಬಿಡ್ತು. ಆದರೆ ಬರ್ತಾನೆ ಇದೆ, ಮತ್ತೂ ಬರ್ತಾ ಇದೆ. 1500 ಕೋಟಿ, 2000 ಕೋಟಿ, 2500 ಕೋಟಿ. ಮೊನ್ನೆ ಮೊನ್ನೆಯ ತನಕದ ಲೆಕ್ಕಾಚಾರದಂತೆ, ವರದಿಯಂತೆ ಇಲ್ಲಿಯ ತನಕ ಇಡೀ ಪ್ರಪಂಚದಲ್ಲಿ ವಿಸ್ತರಿಸಿರತಕ್ಕಂತಹ ರಾಮ ಭಕ್ತರು ಹಣದ ಹೊಳೆಯನ್ನು ಹರಿಸಿಬಿಟ್ಟಿದ್ದಾರೆ. ಸಂಗ್ರಹವಾಗಿರತಕ್ಕಂಥ ಮೊತ್ತ ಕೇವಲ 45 ದಿವಸಗಳಲ್ಲಿ, ಕೇವಲ 45 ದಿವಸಗಳಲ್ಲಿ ಸಂಗ್ರಹವಾಗಿರತಕ್ಕ ಮೊತ್ತ 3200 ಕೋಟಿ. ಇದಕ್ಕಿನ್ನ ಅದ್ಭುತವಾದ ವಿಷಯ ಇನ್ಯಾವುದಿದೆ ರೀ? ಅಂದರೆ ರಾಮರ ಪ್ರಭಾವ, ಆ ರಾಮರ ಶಕ್ತಿ ಎಷ್ಟಿರಬೇಕು ನಮ್ಮ ಮೇಲೆ.
ಹೀಗಾಗಿ ಶ್ರೀರಾಮರು ಕೇವಲ ಭಾರತದ ದೈವವಾಗಿ ಉಳಿಯಲಿಲ್ಲ, ಅವರು ಇಡೀ ಪ್ರಪಂಚದ ದೈವವಾಗಿ ಉಳಿದುಬಿಟ್ರು ಇವತ್ತಿನ ದಿವಸ. ಮತ್ತು ಅಯೋಧ್ಯೆ ಅನ್ನತಕ್ಕಂಥದ್ದು ಬರುವ ವರ್ಷಗಳಲ್ಲಿ ಅದರ ಹೆಸರೇ ತೀರ್ಥಕ್ಷೇತ್ರ ಅಂತ ಇಟ್ಟುಬಿಟ್ಟಿದ್ದಾರೆ ಆ ಟ್ರಸ್ಟ್ಗೆ. ಅದು ನಿಜವಾಗಿಯೂ ತೀರ್ಥಕ್ಷೇತ್ರವಾಗಿ ಪಲ್ಲವಿಸುತ್ತೆ. ಒಂದು ದಿವಸಕ್ಕೊಂದು ಲಕ್ಷ ಜನ ಅಲ್ಲಿ ಭೇಟಿ ಮಾಡಲಿಕ್ಕೆ ಬರ್ತಾರೆ ಇನ್ನು ಮುಂದೆ ಅನ್ನೋದೇನು ದೊಡ್ಡ ವಿಷಯ ಆಗೋದಿಲ್ಲ. ಅಂತೂ ಅಂತಹ ಒಂದು ಈಗಾಗಲೇ ಭಾಳ ಸಾರಿ ಹೇಳಿದ ಹಾಗೆ ಪವಾಡ ಸದೃಶವಾಗಿರತಕ್ಕಂಥ ದೇಗುಲದ ನಿರ್ಮಾಣ ಆಗ್ತಾ ಇದೆ. ಇನ್ನು ಕೆಲವೇ ದಿವಸಗಳಲ್ಲಿ ಅದರ ಲೋಕಾರ್ಪಣೆ ಆಗುತ್ತೆ. ಆ ಸಂಭ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಯಾರ್ಯಾರು ರಾಮರನ್ನು ಆರಾಧಿಸ್ತಾರೆ ಅವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ, ಭಾಗವಹಿಸಬೇಕು. ಯಾಕೆಂದರೆ ನಮ್ಮ ಕಾಲದಲ್ಲಿ ಅಂಥದ್ದು ನಡೀತಾ ಇದೆಯಲ್ಲ ಅಂತ ಹೇಳಿ ನಾನು ನನ್ನ ಮಿತಿಯಲ್ಲಿ ದೂರದರ್ಶನದಲ್ಲಿ 8ನೇ ತಾರೀಖಿನಿಂದ 22ನೇ ತಾರೀಖಿನ ತನಕ ಪ್ರತಿ ರಾತ್ರಿ 10 ಗಂಟೆಗಳಿಗೆ ಒಂದು ಉಪನ್ಯಾಸವನ್ನು ಕೊಡ್ತಾ ಇದ್ದೇನೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ, ಅಂದರೆ ರಾಮಾಯಣಕ್ಕೆ ಸಂಬಂಧಪಟ್ಟಂತೆ 12ನೇ ತಾರೀಖು Kannada Sahitya ಪರಿಷತ್ತಿನಲ್ಲಿ ರಾಮದರ್ಶನ ಅನ್ನತಕ್ಕಂಥ ಉಪನ್ಯಾಸವನ್ನು ಕೊಡ್ತಾ ಇದ್ದೇನೆ. ಹಾಗೆ 21ನೇ ತಾರೀಖು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಅವರು ದೊಡ್ಡದೊಂದು ಯಜ್ಞವನ್ನೇ ಮಾಡ್ತಾ ಇದ್ದಾರೆ. ಮಹಾಯಜ್ಞ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಶ್ರೀರಾಮ ತಾರಕ ಮಹಾಯಾಗ ಅಂತ ಕರೆದಿದ್ದಾರೆ. ವಿಜಯದಶಮಿಯಿಂದ ಲೇಖನಗಳು ಅದರ ಬಗ್ಗೆ ರಾಮಲೇಖನ ಆರಂಭ ಆಗಿಬಿಟ್ಟಿದೆ. ರಾಮಲೇಖನ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ರಾಮಕೋಟಿ ಅಂತ ಕರೀತಾರೆ ಅದನ್ನು. ಶ್ರೀರಾಮ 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 ಅಂತ ಬರೀತಕ್ಕಂಥದ್ದು. ಹಾಗೆ ಬರೆಯತಕ್ಕಂಥದ್ದು ನಿರೀಕ್ಷಣೆ ಇದೆ ಅವರಿಗೆ. ಹಾಗೂ ಜಪ ಮಾಡತಕ್ಕಂಥದ್ದು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ. ಹಾಗೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅನ್ನತಕ್ಕಂಥ ಜಪವನ್ನು ಕರ್ನಾಟಕದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಕರ್ಣಧಾರಿಗಳಾಗಿರತಕ್ಕಂಥ ಸನ್ಮಾನ್ಯ ಅಶೋಕ ಹಾರನಹಳ್ಳಿಯವರು ಸತ್ಸಂಕಲ್ಪವನ್ನು ಮಾಡಿ ಕರೆ ಕೊಟ್ಟಿದ್ದಾರೆ. ಮೊನ್ನೆ ಭೇಟಿಯಾದಾಗ ಅವರು ಹೇಳ್ತಾ ಇದ್ದರು ಗೀತಾ ಜಯಂತಿಯ ಸಂದರ್ಭದಲ್ಲಿ, 100 ಕೋಟಿ ರಾಮತಾರಕ ಮಂತ್ರವನ್ನು ಬರೆಯಬೇಕು. 100 ಕೋಟಿ. ಮೊನ್ನೆ ಕಂಡಾಗ ಅವ್ರು ಹೇಳ್ತಾ ಇದ್ದರು, ನಾವು 100 ಕೋಟಿ ಅಂದ್ಕೊಂಡಿದ್ವಿ, 110 ಕೋಟಿ ಆಗಿಬಿಟ್ಟಿದೆ ಆಗಲೇ ಅಂತ.
ಎಲ್ಲವೂ ಪವಾಡವೇ. ಆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದವರು 21, 22ನೇ ತಾರೀಖುಗಳಂದು ತತ್ಸಂಬಂಧಿಯಾಗಿರತಕ್ಕಂಥ ಬಹಳ ದೊಡ್ಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರೊಳಗೂ ನಾನೊಂದು ಉಪನ್ಯಾಸವನ್ನು ಕೊಡಲಿದ್ದೇನೆ 21ನೇ ತಾರೀಕು. ಇಷ್ಟೆಲ್ಲ ನಾವು ಮಾಡ್ತಾ ಇದ್ದಾಗ ನನ್ನ ಮಡದಿ ಮತ್ತು ನಾನು ಕುಳಿತುಕೊಂಡು ಒಂದು ವಿಷಯವನ್ನು ಚರ್ಚೆ ಮಾಡಿದೆವು. ಅದೆಲ್ಲ ದೂರದರ್ಶನದಲ್ಲಿ ಕೊಡೋದು ಬೇರೆ, ಸಭೆಗಳಲ್ಲಿ ಭಾವಿಸೋದು ಬೇರೆ. ಆದರೆ ನಮ್ಮ ವೀಕ್ಷಕರಿಗೆ ಈ ಯಾವ ವಾರಕ್ಕೆ ಮೂರುತ್ತರವೋ ಮಹಾಭಾರತವೋ ಈ ಒಂದು ನಮ್ಮ ಸಂಬಂಧಿಯಾಗಿರತಕ್ಕಂಥದ್ದಕ್ಕೆ ಆ ಸದಸ್ಯರಿಗೆ ಏನಾದರೂ ವಿಶೇಷವಾಗಿ ನಾವು ಪ್ರಸ್ತುತಿ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಹಾಗೆ ಅಂದುಕೊಂಡಾಗ ಆ ಚಿಂತನೆ ಮುಂದುವರೆದು ಶ್ರೀರಾಮರ ಬಗ್ಗೆ ನಮಗೆಲ್ಲ ಪೂಜ್ಯ ಭಾವನೆ ಇದೆ, ಶ್ರೀರಾಮರು ಬಹಳ ದೊಡ್ಡ ದೈವ, ಶ್ರೀರಾಮರು ಪುರುಷೋತ್ತಮ, ಶ್ರೀರಾಮರು ವಿಶ್ವವಿಖ್ಯಾತರಾಗಿದ್ದಾರೆ, ಶ್ರೀರಾಮನನ್ನು ಮರ್ಯಾದಾ ಪುರುಷೋತ್ತಮ ಅಂತ ಕರೀತಾರೆ. ಇದೆಲ್ಲ ಪೂಜೆ ಮಾಡತಕ್ಕಂತಹ ದೃಷ್ಟಿಕೋನವಾದರೂ ಕೆಲವು ಜಿಜ್ಞಾಸುಗಳಿಗೆ, ನಾಸ್ತಿಕರಿಗಲ್ಲ, ವಿರೋಧಿಗಳಿಗಲ್ಲ, ಜಿಜ್ಞಾಸುಗಳಿಗೆ ಅಂದರೆ ಚಿಂತಕರಿಗೆ, ಅಂದರೆ ತುಂಬ ಆಳವಾಗಿ ಅಧ್ಯಯನ ಮಾಡಿ ಅದನ್ನು ಆಸ್ವಾದನೆ ಮಾಡತಕ್ಕಂತಹವರಿಗೆ ಕೆಲವು ಸಂದೇಹಗಳಿರುತ್ತೆ. ರಾಮಭಕ್ತರೇ, ಆದರೆ ಸಂದೇಹಗಳು, ಆ ಸಂದೇಹಗಳ ಪರಿಹಾರ ಆಗಬೇಕು. ಹೀಗಾಗಿ ಶ್ರೀಮದ್ ರಾಮಾಯಣದ ಬಗ್ಗೆ ಇರಬಹುದಾದಂತಹ ಶಂಕೆಗಳನ್ನು, ಸಂದೇಹಗಳನ್ನು, ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡಿದರೆ ಹೇಗೆ ಅಂತ ಒಂದು ಆಲೋಚನೆ ಬಂತು. ಆ ಹಿನ್ನೆಲೆಯಲ್ಲಿ ರಾಮಭಕ್ತರಾಗಿರತಕ್ಕಂಥ ಕೆಲವು ಆತ್ಮೀಯರುಗಳು ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದರು. ಸನ್ಮಾನ್ಯ ವಾದಿರಾಜ ರಾಯ್ಕರ್, ಶ್ರೀಮತಿ ಗಾಯತ್ರಿ ದೇವಿ, ಸನ್ಮಾನ್ಯ Raghunandan, Shrimati Chetana Hegde, Shrimati T.V. Meera, doctor Nandini, Shrimati Ambika, Masa Nanjundaswamy, Y.A. Danti, ಸನ್ಮಾನ್ಯ ಕೃಷ್ಣಾರೆಡ್ಡಿಗಳು, ಹೀಗೆ ಹಲವಾರು ರಾಮಭಕ್ತರು ಅಂದಾಗೆ ಕಿರಣ್ ಸಿಂಗ್, ದಾಕ್ಷಾಯಿಣಿ, ನಿಂಗರಾಜ್ ಇತ್ಯಾದಿ ಆಸಕ್ತರು ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೆ ಒಂದೊಂದು ದಿವಸ ಒಂದೊಂದು ಪ್ರಶ್ನೆಗಳನ್ನು ತಗೊಂಡು ಉತ್ತರವನ್ನು ಕೊಡೋದು ಅಂತ ನಿರ್ಣಯ ಮಾಡಿದ್ದೇವೆ. ಈ ಅವಧಿ ಯಾವುದು ಅಂದರೆ ಮಕರ ಸಂಕ್ರಾಂತಿಯ ದಿವಸ ಆರಂಭ ಆಗುತ್ತೆ, ರಥ ಸಪ್ತಮಿಯ ದಿವಸ ಮುಕ್ತಾಯ ಆಗುತ್ತೆ. ಈ ದಿವಸಗಳನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ವಿ ಅಂದರೆ, ಇದು ಸೂರ್ಯವಂಶಕ್ಕೆ ಸಂಬಂಧಪಟ್ಟಿರತಕ್ಕಂಥ ಪ್ರಶ್ನೆ. ಅದು ಸೂರ್ಯನಿಗೆ ಪ್ರಧಾನವಾಗಿರತಕ್ಕಂಥ ಎರಡು ಕಾಲಘಟ್ಟಗಳು. 15ನೇ ತಾರೀಖು ಸೋಮವಾರ, 15ನೇ ತಾರೀಖು ಮಕರ ಸಂಕ್ರಾಂತಿ ಉತ್ತರಾಯಣ ಪುಣ್ಯಕಾಲ. 15ನೇ ತಾರೀಖಿನಿಂದ ಹಿಡಿದು ರಥಸಪ್ತಮಿಯ ತನಕ, ಮುಂದಿನ ತಿಂಗಳ 16ನೇ ತಾರೀಖಿನ ತನಕ ಪ್ರತಿ ಸೋಮವಾರ, ಬುಧವಾರ, ಶುಕ್ರವಾರ, ಅಂದರೆ ಒಟ್ಟು 3 3 6 3 12 3 15 ದಿವಸಗಳು ಬರುತ್ತೆ. ಈ 15 ದಿವಸಗಳಲ್ಲಿ 15 ಪ್ರಶ್ನೆಗಳನ್ನು ತಗೊಂಡು ಅಥವಾ 15 ವಿಚಾರಗಳನ್ನು ತಗೊಂಡು ನಾವು ಚರ್ಚೆ ಮಾಡಲಿದ್ದೇವೆ. ದಯಮಾಡಿ ಆಸಕ್ತರಾಗಿರತಕ್ಕಂಥವರು ಈ ಪ್ರಶ್ನೋತ್ತರಗಳನ್ನು ವೀಕ್ಷಿಸಬೇಕು ಅನ್ನತಕ್ಕಂಥದ್ದು ನಮ್ಮ ಪ್ರಾರ್ಥನೆ. ನಮಸ್ಕಾರ.